Hi hello welcome to my YouTube channel. ಆಸೆ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೆ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಸಂಚಿಕೆ ಆರಂಭದಲ್ಲಿ ಮೀನಾ, ಸೂರ್ಯ ಮತ್ತು ರವಿ ಸ್ಟೇಷನಲ್ಲಿ ಇರ್ತಾರೆ. ಪೊಲೀಸವರು ಮೀನಾ ಕಂಗ್ರಾಟ್ಸ್ ಮಾಡ್ತಾ ಇರ್ತಾರೆ, ಒಳ್ಳೆ ಕೆಲಸ ಮಾಡ್ದಮ್ಮ ನೀನು, ಹೆಂಗೋ ನಿನ್ನ ಸಾಕ್ಷಿ ಸಮೇತ ನಿನ್ನ ಗಂಡ ತಪ್ಪು ಮಾಡಿಲ್ಲ ಅಂತ ಪ್ರೂವ್ ಮಾಡಿದೆ ನೀನು ಅಂತ ಹೇಳ್ಬಿಟ್ಟು ಕಾಗೆ ಸುಬ್ಬನ ಕರೆಸ್ತಾರೆ. ಕಾಗೆ ಸುಬ್ಬ ಅವಾಗ ಅಲ್ಲಣ್ಣ ಅಲ್ಲ ಸರ್, ಅದು ಇವರು ಬಾರಿಗೆ ಬಂದಿದ್ರಲ್ಲ, ಕುಡಿದ್ಬಿಟ್ಟು ಯಾರಿಗಾದ್ರೂ ತೊಂದರೆ ಮಾಡ್ತಾರೋ ಏನೋ ಅಂತ ಒಳ್ಳೆ ಕೆಲಸ ಮಾಡೋದಕ್ಕೋಸ್ಕರ ವೀಡಿಯೋ ಮಾಡಿದೆ ಸರ್ ಅಂತ ಹೇಳಿದಾಗ ಮೀನಾ ಬೈತಾಳೆ, ನೀನು ಎಂಥವನು ಅಂತ ನನಗೆ ಗೊತ್ತಿಲ್ವೇನೋ, ನಿನಗೆ ಎಷ್ಟು ಸರಿ ಅಂತ ಬುದ್ಧಿ ಹೇಳೋದು ಅಂತ ಮೀನಾ ಬೈತಾಳೆ. ಆವಾಗ ಪೊಲೀಸವರು ಆಯ್ತು ಇವಾಗ ವಿಷಯನ ಇವಾಗ ದೊಡ್ಡದು ಮಾಡೋದು ಬೇಡ, ಆಲ್ರೆಡಿ ಈ ವಿಷಯ ದೊಡ್ಡದು ಆಗ್ಬಿಟ್ಟಿದೆ, ಇವನ ಹತ್ರ ಒಂದು ಲಕ್ಷ ನಿಮ್ಗೆ ಈಸ್ಕೊಡ್ತೀನಿ ಕಾಂಪನ್ಸೇಷನ್ ಆಗಿ, ಈ ವಿಷಯನ ಇಲ್ಲಿಗೆ ಬಿಟ್ಬಿಡಿ ಅಂತ ಹೇಳಿದಾಗ ಸೂರ್ಯ, ಸರ್ ಇವನೇ ಬಡ್ಡಿ ವ್ಯವಹಾರ ಮಾಡೋನು, ಅದು ಅವ್ರಿಗೆ ಇವ್ರಿಗೆ ಮೋಸ ಮಾಡಿ ದುಡ್ಡು ಇಸ್ಕೊಂಡಿದ್ದಾನೆ ಅಂತ ಹೇಳ್ತೀರಾ, ನಾನು ಕಷ್ಟಪಟ್ಟು ದುಡಿಯೋನು ಸರ್, ನಂಗೆ ಆ ದುಡ್ಡಿನ ಅವಶ್ಯಕತೆ ಇಲ್ಲ ಸರ್, ಇವನ ಮೇಲೆ ಕಂಪ್ಲೇಂಟೇ ಆಗಲಿ ಸರ್ ಅಂತ ಹೇಳ್ತಾನೆ. ಸರಿ ಅಂದ್ಬಿಟ್ಟು ಪೊಲೀಸವ್ರು ಕೂಡ ಆಯ್ತಪ್ಪ ಏನಿದೆ ಕಂಪ್ಲೇಂಟ್ ಬರ್ಕೊಟ್ಬಿಟ್ಟು ಹೋಗಿ ನೀವು ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಆವಾಗ ಮೀನಾ, ನೋಡ್ರಿ ಇವನು ಇವನೇ ಮಾಡಿದ್ದೆಲ್ಲ ತಪ್ಪು ಮಾಡಿಬಿಟ್ಟು ನಿನ್ನ ಗಂಡಂಗೆ ಬುದ್ಧಿ ಹೇಳು ಅಂತ ನನಗೆ ಬಂದು ಹೇಳ್ತಾನೆ, ಇವನು ಹೊರಗಡೆ ಇರಬೇಕಾಯ್ತು, ನಿಮ್ಮ ಕೈಲಿ ನಾಲ್ಕು ಹಿಡು ಕೊಡಿಸ್ತಾ ಇದೆ ಕಣ್ರಿ ಅಂತ ಹೇಳಿದಾಗ ಸೂರ್ಯ ಅದಕ್ಕೆ ನಾನು ಪಟ ಪಟ ಅಂತ ಎರಡು ಕಾಗೆ ಸುಬ್ಬನ್ ಹೊಡಿತಾನೆ. ಅವಾಗ ಪೊಲೀಸ್ ಬಂದ್ಬಿಟ್ಟು ಸೂರ್ಯಂಗೆ ಬೈತಾರೆ, ಏನಪ್ಪ ನಿಂದು ಮುಗ್ದಿಲ್ವಾ ನಿಮ್ದು ಇನ್ನೂ, ನಡೀರಿ ನೀವು ಇಲ್ಲಿಂದ ಅಂತ ಹೇಳಿದಾಗ ಸರಿ ಅಂದ್ಬಿಟ್ಟು ಮೀನಾ ಸೂರ್ಯ ಕಾರ್ಕಿ ತೊಗೊಂಡು ಹೊರಗಡೆ ಬರ್ತಾರೆ. ಅದೇ ಟೈಮ್ಗೆ ಮಂಜುನು ಆ ವಿಡಿಯೋ ನೋಡಿ ಬಂದಿರ್ತಾನೆ ಅಲ್ಲಿಗೆ. ಬಟ್ ಮಂಜ ಏನು ಮಾತಾಡೋದಿಲ್ಲ. ಮೀನಾ ಮತ್ತು ಸೂರ್ಯ ಚ ಮಂಜುನ ಒಂಥರ ನೋಡ್ತಾರೆ. ಅವನು ತ ಕೇರೆ ಮಾಡ್ದಿರೋ ಸ್ಟೇಷನ್ ಒಳಗಡೆ ಹೋಗ್ತಾರೆ. ಅವಾಗ ಸೂರ್ಯ ಮತ್ತು ಮೀನಾ, ಏನೇ ಇವನು ಬದಲಾಗೋ ಥರನೇ ಕಾಣಿಸ್ತಲ್ವಲ್ಲ ಅಂತ ಹೇಳಿದಾಗ, ರೀ ಅವ್ನಿಗೆ ವಿಷಯ ಬಿಟ್ರಿ ಬನ್ರಿ ನಮ್ಮ ಪಾಡಲ್ಲಿ ನಾವು ಹೋಗೋಡ್ತೀನಿ ಅಂದ್ಬಿಟ್ಟು ಮೀನಾ ಸೂರ್ಯನ ಕರ್ಕೊಂಡು ಹೊರಡ್ತಾಳೆ. ಈಗ ಮನೇಲಿ ಇದೇ ಥರನೇ ರಂಗನಾಥ ಕೂಡ ವೀಡಿಯೋ ನೋಡ್ಬಿಟ್ಟು, ಛೇ ನನ್ನ ಕಂದು ನಾನು ಎಷ್ಟು ತಪ್ಪು ತಿಳ್ಕೊಂಬಿಟ್ಟೆ, ನಾನು ನಾನು ಅವತ್ತೇ ಅವನು ತಪ್ಪು ಮಾಡಿಲ್ಲ ಅಂತ ಯೋಚನೆ ಮಾಡಬೇಕಾಗಿತ್ತು, ಎಲ್ಲರ ಥರ ನಾನು ಹಿಂಗೆ ಮಾಡಿಬಿಟ್ನಲ್ಲ ಅಂತ ಹೇಳ್ಕೊಂಡು ಮನೆಯವ್ರನ್ನ ಎಲ್ಲರನ್ನೂ ಕರೀತಾನೆ. ಅವಾಗ ಶಾಂತಿ ಬಂದ್ಬಿಟ್ಟು, ಏನ್ರಿ ಏನ್ರಿ ನಿಮ್ಮದು ಅಂತ ಹೇಳಿದಾಗ, ಛೇ ನನ್ನ ಕಂದನಿಗೆ ನಾನು ಎಷ್ಟು ಇದು ಮಾಡಿಬಿಟ್ಟೆ, ನನ್ನ ಮಗ ಅವತ್ತು ನಾನು ತಪ್ಪು ಮಾಡಿಲ್ಲ ಅಂದಾಗೂ ನಾನು ಇದು ಮಾಡಿಬಿಟ್ಟೆ, ನಾನು ಅವ್ನಿಗೆ ಶಿಕ್ಷೆ ಕೊಡಬಾರ್ದಾಗಿತ್ತು ಅಂತ ಹೇಳಿದಾಗ, ಯಾರಿಗ್ರಿ ಏನು ವಿಷಯ ರೀ ಅಂತ ಕೇಳಿದಾಗ ಮನೋಜನ್ಗೆ ಹೋಗೋ ಟಿ ವಿಲಿ ಆ ವೀಡಿಯೋ ಹಾಕೋ ಹೋಗೋ ಅಂದ್ಬಿಟ್ಟು ವೀಡಿಯೋ ಫೋನ್ ಕೊಡ್ತಾರೆ ಅವ್ರ ಕೈಲಿ. ಏನು ವೀಡಿಯೋಪ್ಪ ಅಂತ ಹೇಳಿದಾಗ, ನಿಮ್ಗಳಿಗೆಲ್ಲ ನಿಜ ಕಣ್ಮುಂದೆ ಇದ್ರು ಸಾಕ್ಷಿ ಬೇಕು ಇದಲ್ವ ನಡಿ ನಡೆಯೋದು, ಈ ನಡುವೆ ನಡೀತಿರೋದು ನಮ್ಮಲ್ಲೇ ಇದೆ ಅಲ್ವಾ, ನೀನು ಹೋಗೋ ಹಾಕೋ ಅಂತ ಹೇಳ್ತಾರೆ. ಅವಾಗ ಹೋಗ್ಬಿಟ್ಟು ವೀಡಿಯೋ ಹಾಕಿದಾಗ ಎಲ್ಲರೂ ನೋಡಿ ಅದನ್ನು ನೋಡಿ ಶಾಕ್ ಪಟ್ಟು ಶಾಕ್ ಆಗ್ತಾರೆ. ಆವಾಗ ಮನೋಜು, ಇದೇನೋ ನನ್ನ ವೀಡಿಯೋ ಸುಳ್ಳು ವೀಡಿಯೋ ಅನ್ನಿಸ್ತಾ ಇದೆಯಪ್ಪ, ಇದು ಫೇಕ್ ವೀಡಿಯೋ ಇರಬೇಕು, ಇವನು ಇವನು ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಏನೋ ಮಾಡಿರಬೇಕು ಅಂತ ಮನೋಜ್ ಹೇಳ್ತಾನೆ. ಶಾಂತಿ, ಹ್ಞೂ ಕಣೋ ನನಗೂ ಹಂಗೆ ಅನ್ನಿಸ್ತಾ ಇದೆ, ಇವ್ನು ಹೆಂಡ್ತಿ ಇದ್ದಾಳಲ್ಲ, ಇವನು ಇವನ್ನೆಲ್ಲ ಸೇರಿಕೊಂಡು ಬೇಕಂತಾನೆ ಏನೋ ಮಾಡ್ತಾ ಇದ್ದಾರೆ ಕಣೋ ಅಂತ ಹೇಳಿದಾಗ ರಂಗನಾಥ್ ಬೈತಾರೆ, ನೀವು ನೀವಿಬ್ಬರು ಬದಲಾಗಲ್ಲ, ಛೀ ಅವಳು ಸಾಕ್ಷಿ ಸಮೇತ ಅಷ್ಟೆಲ್ಲ ಇದು ಮಾಡಿದ್ರು ನೀವು ನಂಬ್ತಾ ಇಲ್ವಾ, ನೀವು ಅವ್ನು ತಪ್ಪು ಮಾಡಿದ್ದಾರೆ ಅಂದರೆ ಫಸ್ಟ್ ನಂಬ್ತೀರಾ, ಅವ್ನು ತಪ್ಪು ಮಾಡಿಲ್ಲ ಅಂದರೆ ಮಾತ್ರ ನೀವು ನಂಬಕ್ಕೆ ರೆಡಿ ಇಲ್ವಲ್ಲ ಅಂತ ಶಾಂತಿಗೆ ಮತ್ತು ಮನೋಜ್ಗೆ ಸೂರ್ಯ ರಂಗನಾಥ್ ಬೈತಾರೆ. ಅವಾಗ ಶ್ರುತಿ, ಹೌದು ಮಾವ, ಈ ನಡುವೆ ಒಳ್ಳೇದಕ್ಕಿಂತ ಕೆಟ್ಟದೇ ನಡೀತಾ ಇರೋದು, ಈ ಸೋಷಿಯಲ್ ಮೀಡಿಯಿಂದ ಎಷ್ಟೋ ಎಷ್ಟು ಜನರ ಲೈಫ್ ಹಾಳಾಗೋಗ್ಬಿಟ್ಟಿದೆ ಗೊತ್ತಾ ಮಾವ ಅಂತ ಹೇಳಿದಾಗ, ಹೌದು ಮಾ, ನನ್ನ ಕಂದನ ಮಾತು ನಾನು ನಂಬಬೇಕಾಗಿತ್ತು, ನನ್ನ ಮಗನ ಮಾತು ನಾನು ಅಂತ ಹೇಳಿದಾಗ, ಹ್ಞೂ ಮಾವ, ಸೂರ್ಯ ಅವ್ರು ಇಷ್ಟು ಬೇಜಾರು ಮಾಡ್ಕೊಂಡು ಅಳೋದು, ಬೇಜಾರು ಮಾಡ್ಕೊಂಡು ಮಾತಾಡೋದು ಅಳೋದು ನೋಡಿದ್ರೆ ನನ್ಗೆ ಅನ್ನಿಸ್ತಾ ಇದೆ ಸೂರ್ಯ ಅವ್ರು ಅವತ್ತು ಕುಡ್ದಿರಲಿಲ್ಲ ಅಂತ ಮಾವ, ನಾವು ಸ್ವಲ್ಪ ಎಲ್ಲ ತಿಳ್ಕೊಂಡೇ ಮಾತಾಡಬೇಕಾಗಿತ್ತು ಮಾವ, ಸುಮ್ಮನೆ ನಾವು ಅವ್ರ ಬಗ್ಗೆ ಮಾತಾಡಿ ಅವ್ರಿಗೆ ಬೇಜಾರು ಮಾಡಿಬಿಟ್ವಿ ಅಂತ ಹೇಳಿದಾಗ, ರಂಗನಾಥ್ ಶಾಂತಿಗೆ ಹೋಗ್ಬಿಟ್ಟು ಹೋಗಿ ಆರತಿ ತಟ್ಟೆ ತೊಗೊಬ ಅಂತ ಹೇಳಿದಾಗ, ನಾನು ನಾನು ಯಾಕೆ ತರಬೇಕು, ಅವ್ರೇನು ದೊಡ್ಡ ಸಾಧನೆ ಮಾಡಿ ಬಂದಿದ್ದಾರಾ ಅಂತ ಹೇಳಿದಾಗ, ಹ್ಞೂ ಕಣೆ, ಗಂಡನ ಮೇಲಿರೋ ಅಪವಾದನ ತೊಳೆದು ಕರ್ಕೊಂಬರ್ತಿದ್ದಾಳಲ್ಲ ಮಹಾಸಾಧ್ವಿ, ಅವಳು ಸಾಧನೆ ಮಾಡಿ ಕಡೆ ಬರ್ತಾ ಇರೋದು, ಹೋಗಿ ತೊಗೊಬ ಅಂತ ಹೇಳಿದಾಗ ನಾನು ತರಲ್ಲ ಅಂತ ಹೇಳ್ತಾಳೆ. ಅವಾಗ ರಂಗನಾಥ್, ನೀನು ತೊಗೊಬಾ, ತಗೋ ಬರಬೇಡ ಅಂತ ನಾನು ಹೇಳ್ತಲ್ಲ, ತೊಗೊಂಡು ಬರಲೇಬೇಕು ಅಂತ ಹೇಳ್ತಾ ಇರೋದು ಅಂತ ಜೋರಾಗಿ ಆವಾಜ್ ಹಾಕಿದ ತಕ್ಷಣ ಹೋಗಿ ಶಾಂತಿ ಆರತಿ ತಟ್ಟೆ ತರ್ತಾಳೆ. ಈ ಕಡೆ ಮೀನಾ, ಸೂರ್ಯ ಮತ್ತು ರವಿ ಮನೆಗೆ ಬರಬೇಕಾದ್ರೆ ರಂಗನಾಥ್ ಅಲ್ಲೇ ನಿಂತ್ಕೊಳ್ಳಿ ಅಂತ ಹೇಳಿದಾಗ, ಸೂರ್ಯ, ಅಪ್ಪ ನಾನು ತಪ್ಪು ಮಾಡಿಲ್ಲ ಅಂತ ಗೊತ್ತಾಗಿಲ್ವೇನಪ್ಪ ಇನ್ನೂ ನಿನಗೆ ಅಂತ ಹೇಳಿದಾಗ, ರವಿ, ಅಪ್ಪ ನೀನು ಇನ್ನೂ ವೀಡಿಯೋ ನೋಡಿಲ್ವಾ ಅಂತ ಹೇಳಿದಾಗ, ನೋಡಿದ್ದೀನಪ್ಪ, ಸ್ವಲ್ಪ ಸುಮ್ಮನೆ ರೀ, ರೋಹಿಣಿ ಶ್ರುತಿ ಎಲ್ಲರೂ ಸೇರ್ಕೊಂಡು ಹೋಗಿ ಆರತಿ ಮಾಡ್ರಮ್ಮ ಅಂತ ಹೇಳಿದಾಗ ಆರತಿ ಮಾಡ್ತಾರೆ. ಅವಾಗ ಮಾವ ಇದೆಲ್ಲ ಏನಕ್ಕೆ ಅಂತ ಹೇಳಿದಾಗ, ಅಲ್ಲಮ್ಮ ನೀನು ನಿನ್ನ ಗಂಡನ ಮೇಲಿರೋ ಅಪವಾದನೆಲ್ಲ ತೊಳೆದು ಇದು ಮಾಡಿದೆ, ನಿನ್ ನಿನಗೆ ನಿನ್ನ ಗಂಡ ನೀನು ಸ ನೀ ಯಾರ ಕಾಲು ನಿನ್ನ ಕಾಲ ಮೇಲೆ ನಿಂತ್ಕೊಳ್ಳೋದಕ್ಕೆ ಯಾರ ಮೇಲೂ ಡಿಪೆಂಡ್ ಆಗ್ದಿರೋದಕ್ಕೆ ನಿನ್ಗೆ ಸಹಾಯ ಮಾಡ್ತಾರೆ, ನೀನು ಅವ್ನು ಕಾರ್ ತಕ್ಕೊಟ್ಟು ನೀನು ಅವ್ನಿಗೆ ಸಪೋರ್ಟ್ ಮಾಡ್ತೀಯ, ಅವ್ನ ಮೇಲೆ ಬಂದಿರೋ ಅಪವಾದ ಎಲ್ಲ ತೊಳಿತೀಯ, ನಿನ್ನಂಥ ಹೆಂಡತಿ ಸಿಗ್ಬೇಕಂದ್ರೆ ನಮ್ಮ ನಮ್ಮ ಸೂರ್ಯ ತುಂಬ ಪುಣ್ಯ ಮಾಡಿರ್ಬೇಕಮ್ಮ, ನೀವಿಬ್ಬರು ಯಾವಾಗಲೂ ಹೀಗೆ ನಗ್ನಗ್ತಾ ಇರಬೇಕು, ನಿನ್ನ ಗಂಡ ಹೆಂಡತಿ ಅಂದರೆ ನಿಮ್ಮ ಥರ ಇರಬೇಕು ಅಂತ ಹೇಳ್ತಾ ಇರ್ತಾಳೆ. ರೋಹಿಣಿ ಶಾಂತಿ ಇದನ್ನಂತ ನೋಡಿ ಫುಲ್ಲು ಹೊಟ್ಟೆ ಉರ್ಕೊಂಡು ಸಾಯ್ತಾ ಇರ್ತಾರೆ. ಈ ಕಡೆ ಸೂರ್ಯನ ತಪ್ಕೊಂಡು ರಂಗನಾಥ್, ನೀನು ಹೇಳಿದ ಮಾತನ್ನ ನಂಬಬೇಕಾಗಿತ್ತು ಕಂದ, ನಾನು ನಿನ್ನ ಅಂತ ಯಾವತ್ತೂ ಸುಳ್ಳು ಹೇಳಿಲ್ಲ, ಆ ಒಂದು ಮಾತುಗಾರು ನಾನು ನಿನ್ನ ನಂಬಬೇಕಾಗಿತ್ತು, ನೀನು ಹೇಳ್ದಲ್ಲ ಕುಡ್ಕೊಂಡು ಅಲ್ಲಿ ಇಲ್ಲಿ ಬಿದ್ದಾಗ ನನ್ನನ್ನೆಲ್ಲರೂ ನಂಬ್ತಾಯಿದ್ರು, ಆದರೆ ನಾನು ಇವತ್ತು ಕುಡ್ದಿಲ್ಲ ಅಂದರೂ ಯಾರೂ ನನ್ನ ನಂಬ್ತಾ ಇಲ್ಲ ಅಂತ ಆ ಮಾತೆ ಕಂದ ನನಗೆ ಚುಚ್ಚುತ್ತಾ ಇರೋದು, ಕ್ಷಮಿಸ್ಬಿಡಪ್ಪ, ಇನ್ಮೇಲೆ ನೀನು ಯಾರು ಕೈ ಬಿಟ್ಟರು ನಾನೇನು ಕೈ ಬಿಡೋದಿಲ್ಲ ಕಣೋಪ್ಪ ಅಂದ್ಬಿಟ್ಟು ರಂಗನಾಥ್ ಅಳ್ತಿರ್ತಾರೆ. ಅವಾಗ ಸೂರ್ಯ, ಅಪ್ಪ ನೀನು ನೀನು ಕ್ಷಮಿಸು ಅಂತ ಕೇಳಬೇಡಪ್ಪ, ನೀನು ನಾನು ಹೊಡೆದ್ರೂ ಪರವಾಗಿಲ್ಲ ಸಾಯಿಸಿದ್ರು ಪರವಾಗಿಲ್ಲ, ಆದರೆ ಮಾತಾಡದೆ ಮಾತ್ರ ಇರಬೇಡ ಕಣಪ್ಪ ನೀನು ಅಂತ ಹೇಳಿ ಸೂರ್ಯ ರಂಗನಾಥ್ ಹೇಳಿದಾಗ ಸರಿ ಕಂದ ಸರಿ ಆಯಿತು ಅಂದ್ಬಿಟ್ಟು ರಂಗನಾಥ್ ತುಂಬ ಖುಷಿ ಪಡ್ತಾರೆ. ಈ ಕಡೆ ಮೀನಾ ಹೋಗ್ಬಿಟ್ಟು, ಅತ್ತೆ ಇನ್ಮೇಲಾದ್ರೂ ನನ್ನ ಕುಡ್ಕುನ ಹೆಂಡ್ತಿ ಅಂತ ಯಾರೂ ಕರೆಯಲ್ಲ ಅಲ್ವಾ ಅತ್ತೆ, ಯಾವತ್ತು ನಾನು ನೀವು ಎಲ್ಲರೂ ನೀವು ಅನ್ ಅವ್ರ ಮೇಲೆ ಅನುಮಾನ ಪಟ್ಟಾಗ ನಾನು ಅನುಮಾನ ಪಟ್ಬಿಟ್ಟೆ, ಆದರೆ ನನ್ನ ಗಂಡ ಮತ್ತೆ ಇನ್ನೊಂದು ಸರಿ ಬಂದು ಹೇಳಿದಾಗ ನನಗೆ ಅವ್ರು ಏನು ಅಂತ ಗೊತ್ತಿತ್ತು, ಅದಕ್ಕೆ ನಾನು ಹೋಗಿ ಅವ್ರು ಏನೂ ಇಲ್ಲ ಅಂತ ಪ್ರೂವ್ ಮಾಡಿದೆ ಅತ್ತೆ, ಅವ್ರು ತಪ್ಪು ಮಾಡಿಲ್ಲ ಅಂತ ಹೇಳಿದಾಗ ಶಾಂತಿ ಮನಸ್ಸೊಳಗಡೆನೆ ಬೈಕೋತಾ ಇರ್ತಾಳೆ. ಆಮೇಲೆ ಹೋಗ್ಬಿಟ್ಟು ರೋಹಿಣಿ ಹತ್ರ, ನಿಮ್ಮ ಗಂಡ ತಪ್ಪು ಮಾಡಿದ್ರೆ ನೀವು ಬುದ್ಧಿ ಹೇಳಲ್ವಾ, ತಡೆಯಲ್ವಾ ಅಂತ ಕೇಳಿದ್ರಲ್ಲ, ಹೌದು ನನ್ನ ಗಂಡ ತಪ್ಪು ಮಾಡಿದಾಗ ನಾನು ತಡಿದೇ ಇರ್ಬೋದು, ಆದರೆ ತಪ್ಪೇ ಮಾಡ್ದೇ ಇರೋ ನನ್ನ ಗಂಡನ ಹೇಗೆ ಕಾಪಾಡ್ಕೋಬೇಕು ಅನ್ನೋದು ನನಗೆ ಗೊತ್ತಿದೆ ರೋಹಿಣಿಯವರೇ, ಇನ್ಮೇಲೆ ನನ್ನ ಗಂಡನ ಬಗ್ಗೆ ಮಾತಾಡ್ಬೇಕಾದ್ರೆ ಸರಿಯಾಗಿ ಯೋಚನೆ ಮಾಡಿ ಮಾತಾಡಿ ಅಂತ ರೋಹಿಣಿಗೆ ಮೀನಾ ಹೇಳ್ತಾಳೆ. ಅವಾಗ ಶಾಂತಿ ಬಂದ್ಬಿಟ್ಟು, ಏ ಏನೇ ನೀನು ಮಾತಾಡೋದು, ಏ ನಿನ್ನ ಗಂಡ ಏನೋ ದೊಡ್ಡ ಇದು ಮಾಡ್ಕೊಂಡು ಬಂದ್ಬಿಟ್ಟಿದ್ದಾನಾ, ಹಾಂ ದೊಡ್ಡದಾಗಿ ಇದು ಮಾಡ್ತಿದ್ದೀಯಲ್ಲ, ನಿನ್ನ ಗಂಡ ಅವತ್ತೊಂದಿನ ಕುಡ್ದಿಲ್ಲ ಅಷ್ಟೇನು ಕುಡಿಯೋದೇ ಬಿಟ್ಬಿಟ್ಟಿದ್ದಾನೆ, ನಾನು ನಡಿಯ ಇಲ್ಲಿಂದ ಅಂದ್ಬಿಟ್ಟು ಮನೋಜನ ಮತ್ತು ಮೇ ರೋಹಿಣಿನ ಮನೆ ಒಳಗಡೆ ಕರ್ಕೊಂಡು ಹೋಗ್ತಾನೆ ಕರ್ಕೊಂಡು ಹೋಗ್ತಾಳೆ. ಆವಾಗ ರವಿ, ಏನಪ್ಪ ಅಮ್ಮ ಏನಾದರೂ ಬದಲಾಗಲ್ವಲ್ಲಪ್ಪ ಅಂತ ಹೇಳಿದಾಗ, ನಿಮ್ಮ ಅಮ್ಮನಿಗೆ ಮನೋಜನ ತಪ್ಪು ಮುಚ್ಚಿಟ್ಕೊಳ್ಳೋದು, ರ ಸೂರ್ಯನ ತಪ್ಪು ಎತ್ತಿ ಎತ್ತಿ ಆಡೋದು ರೂಢಿ ಆಗ್ಬಿಟ್ಟಿದೆ ಬಿಡು ಅವಳನ್ನ ಅಂತ ಹೇಳ್ಬಿಟ್ಟು ತುಂಬ ಖುಷಿ ಪಟ್ಕೊಂಡು ರಂಗನಾಥ ಸೂರ್ಯನ ಹತ್ರ ಮಾತಾಡ್ತಾ ಇರ್ತಾರೆ. ಆವಾಗ ಸೂರ್ಯ ಬಂದ್ಬಿಟ್ಟು ರೋಹಿಣಿ ನಟ್ಟ ಹಾಕ್ಬಿಟ್ಟು, ಏನಮ್ಮ ಪೌಡ್ರಮ್ಮ ಏನೋ ನನ್ನ ತಂಟೆಗೆ ಬರಬೇಡ ಅಂತ ಹೇಳ್ದಲ್ಲ, ಇನ್ಮೇಲೆ ಇದೆ ಕಣಮ್ಮ ನಿನಗೆ, ನಾನು ನಾನು ನಿನ್ನ ತಂಟೆಗೆ ಬರಬೇಕಾ ನೀನು ನನ್ನ ತಂಟೆಗೆ ಬರಬೇಕಾ, ಇನ್ಮೇಲೆ ನೀನು ಡಿಸೈಡ್ ಮಾಡು ಅಂತ ಹೇಳ್ಬಿಟ್ಟು ಸೂರ್ಯ ಅಲ್ಲಿಂದ ಹೋಗ್ತಾನೆ. ಆವಾಗ ರೋಹಿಣಿಗೆ ಒಳಗೊಳಗಡೆನೆ ಭಯ ಶುರುವಾಗುತ್ತೆ. ಅಯ್ಯೋ ಸುಮ್ಮನೆ ಇದ್ದವ್ನು ನಾನು ಯಾಕಾದರೂ ಕೆಣ್ಕೋದ್ನೋ, ಏನು ಮಾಡ್ತಾನೋ ಇವನು ಅಂತ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ ಅವಳಿಗೆ. ಈ ಕಡೆ ರೋಹಿಣಿ ಮತ್ತು ಮೀನಾ ರೋಹಿಣಿ ಮತ್ತು ಮನೋಜ್ ಹೋಗ್ಬಿಟ್ಟು ಕಾರ್ ಡೆಲಿವರಿ ತೊಗೊಂಡು ಮನೆಗೆ ಬರ್ತಾ ಇರ್ತಾರೆ. ಆವಾಗ ರೋಹಿಣಿ, ಇದು ಸೆಕೆಂಡ್ ಹ್ಯಾಂಡ್ ಕಾರಲ್ಲಿ ತುಂಬ ಚೆನ್ನಾಗಿ ಓಡ್ತಾ ಇದೆ ರೋಹಿಣಿ ಅಂತ ಮನೋಜ್ ಹೇಳಿದಾಗ, ಅಲ್ಲ ಮನೋಜ್ ನಮ್ಗೆ ಇವಾಗ ಈ ಕಾರ್ ಬೇಕಿತ್ತಾ ಅಂತ ಹೇಳಿದಾಗ, ನೀನೇ ತಾನೇ ಹೇಳಿದೆ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗೆ ಕಾರೆಲ್ಲ ಬೇಕು ಅಂದ್ಬಿಟ್ಟು, ಈಗ ಯಾಕೆ ಈ ಥರ ಮಾತಾಡ್ತಿದ್ಯಾ ಅಂತ ಹೇಳಿದಾಗ, ಸರಿ ಬಿಡಿ ಮನೋಜ್ ಇನ್ನೇನು ತೊಗೊಂಡಾಯ್ತಲ್ಲ ಮತ್ತೇನು ವಿಷಯ ಅಂತ ಹೇಳಿದಾಗ, ಬನ್ನಿ ಮನೆ ಒಳಗಡೆ ಹೋಗೋಣ ಅಂತ ಹೇಳಿದಾಗ, ನಿನ್ನೆ ಮೀನಾ ಮತ್ತು ಸೂರ್ಯ ಬಂದ ತಕ್ಷಣ ದೊಡ್ಡದಾಗಿ ಆರತಿ ಮಾಡಿ ತೊಗೊಂಡ್ರಲ್ಲ, ನಾವು ಇವತ್ತು ಕಾರ್ ತೊಗೊಂಬರ್ತಾ ಇದ್ದೀವಿ, ಇರೋ ಅದು ಆರತಿ ಮಾಡಿಸ್ಕೊಂಡೆ ಒಳಗಡೆ ಹೋಗೋಣ ಅಂದ್ಬಿಟ್ಟು ಅವ್ರ ಅಮ್ಮನಿಗೆ ಶಾಂತಿ ಕಾಲ್ ಮಾಡ್ತಾನೆ. ಶಾಂತಿ, ಅಯ್ಯೋ ಹೌದಾ ಕಾರ್ ತರ್ತಾ ಇದ್ದೀರಾ ಅಂದ್ಬಿಟ್ಟು ತುಂಬ ಖುಷಿ ಪಟ್ಕೊಂಡು ಮನೆಯವ್ರಿಗೆಲ್ಲ ಹೇಳ್ತಾನೆ. ಆವಾಗ ರವಿ, ಓ ಇಷ್ಟು ಬೇಗ ತೊಗೊಂಬಿಟ್ನಾ, ಕಾರ್ ತೊಗೋತೀನಿ ಅಂತ ಹೇಳಿದ್ದ, ಆದರೆ ಇಷ್ಟು ಬೇಗ ತೊಗೋತಾನೆ ಅಂತ ಗೊತ್ತಿರಲಿಲ್ಲ ಅಂತ ಹೇಳಿದಾಗ, ಸೂರ್ಯ ನಾನು ಇಷ್ಟು ಬೇಗ ತೊಗೊಳೋದು ಬೇಡ ಅಂತ ಹೇಳಿದ್ನಲ್ಲ, ಒಳ್ಳೆ ಕಾರೇ ನೋಡಿ ತೊಗೊಳ್ಳೋಣ ಅಂತ ಹೇಳಿದ್ನಲ್ಲ ಅಂತ ಹೇಳಿದಾಗ, ಶಾಂತಿ ಕೋಪ ಮಾಡಿಕೊಂಡು, ನನ್ನ ಮಗ ಎಲ್ಲಿ ಬೆಳೆದು ಬಿಡ್ತಾನೋ ಕಾರಲ್ಲಿ ಓಡಾಡ್ಬಿಡ್ತಾನೋ ಅಂತ ನಿನಗೆ ಹೊಟ್ಟೆ ಉರಿ ಕಣೋ ಅಂತ ಹೇಳಿದಾಗ, ಶಾಂತಿಗೆ ಸೂರ್ಯ ಹೇಳ್ತಾನೆ, ನಿನ್ನ ಮಗ ಬೆಳೆದಿದ್ದಾನಮ್ಮ, ತಲೇಲಿ ಬೆಳೆದಿಲ್ಲ, ಹೊಟ್ಟೆ ಮಾತ್ರ ಬೆಳ್ಕೊಂಡು ಗಡವ ಗಡವ ಥರ ಬೆಳೀತಾ ಇದ್ದಾನೆ ಅಂತ ಹೇಳಿದಾಗ, ಶಾಂತಿ ಕೋಪ ಮಾಡಿಕೊಂಡು ಆರತಿ ತಟ್ಟೆ ತೊಗೊಂಡು ಈಚೆ ಹೋಗ್ತಾಳೆ. ಮನೆಯವರೆಲ್ಲರೂ ಕಾರ್ನ ನೋಡಿ ನೋಡ್ತಾ ಇರ್ಬೇಕಾದ್ರೆ ರಂಗನಾಥ್, ಏನಪ್ಪ ಹೊಸದೇ ಅಂತ ಕಾರು ಅಂತ ಕೇಳಿದಾಗ ಮನೋಜು, ಇಲ್ಲಪ್ಪ ಹೊಸ ಥರನೇ ಸೆಕೆಂಡ್ಸು, ನಾಲ್ಕು ಲಕ್ಷ ಆಯ್ತಪ್ಪ, ಒಂದು ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದೀನಿ, ಮೂರು ಲಕ್ಷ ಲೋನ್ಗೆ ಹಾಕಿಸ್ಕೊಂಡಿದ್ದೀನಪ್ಪ ಅಂತ ಹೇಳಿದಾಗ, ಸೂರ್ಯ ಕಾರ್ನೆಲ್ಲ ತಟ್ಟಿ ಕೆಡವಿ ಟೈರೆಲ್ಲ ಚೆಕ್ ಮಾಡ್ತಾ ಇರ್ತಾನೆ. ಆವಾಗ ಮನೋಜ್, ಏ ಎಷ್ಟು ಬಿಡೋ ನನ್ನ ಕಾರ್ನ ಹಾಳು ಮಾಡಬೇಡ ಕಣೋ, ನೀನು ಒಂದನೇ ಕಾರ್ ತೊಗೋಬೇಕು ಅಂತಿದ್ದೆ, ಅದನ್ನು ಹಾಳು ಮಾಡಿದೆ, ಇವಾಗ ಇನ್ನೊಂದು ಕಾರ್ ತೊಗೊಂಡಿದ್ದೀನಿ, ಅದನ್ನು ಹಾಳು ಮಾಡಬೇಕು ಅಂತಿದ್ದೀನಿ ಅಂತ ಹೇಳಿದಾಗ, ಇದಕ್ಕೆ ನಾಲ್ಕು ಲಕ್ಷ ಕೊಟ್ಟೇನೋ ಲೋ, ಎಲ್ಲ ಕ ಟೈರು ಗೀರು ಎಲ್ಲ ಸೌದೋಗಿದೆಯಾ ಕಣೋ, ಇದಕ್ಕೆ ಎರಡರಿಂದ ಎರಡೂವರೆ ಲಕ್ಷ ಕೊಡೋದೇ ಜಾಸ್ತಿ ಆಯ್ತು ಕಣೋ, ಸರಿಯಾಗಿ ಪೆಂಗಾಗಿ ಬಂದಿದೆಯಾ ಕಣೋ, ನೀನು ಏನು ಬಿಸ್ನೆಸ್ ಮಾಡ್ತೀಯೋ ಏನೋ ನೀನು ಅಂತ ಹೇಳಿದಾಗ, ರೋಹಿಣಿ, ಓಹೋ ನಿಮಗೆ ದೊಡ್ಡದಾಗಿ ಗೊತ್ತಾ ಕಾರ ಕಾರ್ ಬಗ್ಗೆ ನಿಮಗೆ ಅಂತ ಹೇಳಿದಾಗ, ಅಮ್ಮ ನನಗೆ ಕಾರ್ ಬಗ್ಗೆ ಏನೂ ಗೊತ್ತಿಲ್ಲ ಅಂತ ನೀನು ಹೇಳೋಕೆ ಹೋಗ್ಬೇಡ, ಗಾ ಕಾರ್ ಸ್ಟಾರ್ಟ್ ಮಾಡಿದ ತಕ್ಷಣ ಅದ್ರಲ್ಲಿ ಬರೋ ಸೌಂಡಿಂದನೇ ಕಾರಲ್ಲಿ ಏನು ಪ್ರಾಬ್ಲಮ್ ಇದೆ ಅಂತ ನನಗೆ ಗೊತ್ತಾಗುತ್ತೆ ಅಂತ ಹೇಳಿದಾಗ, ರವಿ ಮನೋಜನ್ಗೆ, ಅಲ್ಲ ಕಣೋ ನೀವು ಕಾರ್ ತೊಗೋಬೇಕಾದ್ರೆ ಸೂರ್ಯನ ಕರ್ಕೊಂಡು ಹೋಗ್ಬೇಕಲ್ವೇನೋ, ಕಾರ್ ಬಗ್ಗೆ ಅವ್ನಿಗೆಲ್ಲ ಗೊತ್ತಿದೆಯೇನೋ ಅಂತ ಹೇಳಿದಾಗ, ಗೊತ್ತಲ್ವೇನೋ ಅಂತ ಹೇಳಿದಾಗ, ರೋಹಿಣಿ ಅವರೇನೋ ದೊಡ್ಡ ಕಾರ್ ಇಂಜಿನಿಯರ್ ಅಂತ ಹೇಳಿದಾಗ, ಕಾರ್ ಇಂಜಿನಿಯರೋ ಇಲ್ವೋ ಆದರೆ ಕಾರ್ ಬಗ್ಗೆ ತಿಳ್ಕೊಂಡಿದ್ದಾರೆ ಅವರು ಅಂತ ಹೇಳಿದಾಗ ಮೀನಾ ಮೀನಾ ಹೇಳ್ತಾಳೆ. ಅವಾಗ ರೋಹಿಣಿ ಬೇಜಾರು ಮಾಡಿಕೊಂಡು, ಸುಮ್ಮನೆ ನಿಮ್ಮ ತೊಗೊಂಡಿದ್ದೀವಿ ಆಯಿತು, ಇದು ಆಯಿತು, ಸುಮ್ಮನೆ ಬಿಟ್ಬಿಡಿ ನಮಗೆ ಅಂತ ಹೇಳಿದಾಗ, ಅವಾಗ ರವಿ ಶ್ರುತಿಗೆ ಹೇಳ್ತಾನೆ, ನೋಡು ಸೆಕೆಂಡ್ಸ್ ಕಾರೇ ಚೆನ್ನಾಗಿದೆ ಶ್ರುತಿ, ನಾವು ಸೆಕೆಂಡ್ಸಲ್ಲೇ ಕಾರ್ ತೊಗೊಳ್ಳೋಣ ಅಂತ ಹೇಳಿದಾಗ, ಬೇಡ ರವಿ, ಆ ಸೆಕೆಂಡ್ಸ್ ಕಾರ್ ತೊಗೊಂಡ್ರೆ ಸುಮ್ಮನೆ ಅದು ಇದು ಅಂತ ರಿಪೇರಿ ಬರ್ತಾ ಇರ್ತೇನೆ, ನಾವು ಫಸ್ಟೇ ಕಾರ್ ತೊಗೊಳ್ಳೋಣ, ಫಸ್ಟ್ ಹ್ಯಾಂಡ್ ಕಾರೇ ತೊಗೊಳ್ಳೋಣ ಅಂತ ಶ್ರುತಿಗೆ ಶ್ರುತಿ ಹೇಳ್ತಾಳೆ ರವಿಗೆ. ಇದನ್ನು ಕೇಳಿಸ್ಕೊಂಡು ಮ ರೋಹಿಣಿ ಕೋಪ ಮಾಡ್ಕೊತಾಳೆ, ಏನು ಇವಳ್ದು ಇದೇ ಕತೆ ಆಗೋಯ್ತು ಯಾವಾಗಲೂ ಅಂದ್ಕೊಂಡು. ಯಾ ಅಯ್ಯೋ ಅವ್ರದ್ದೆಲ್ಲ ಕತೆ ಬಿಡಪ್ಪ ಅಂದ್ಬಿಟ್ಟು ರೋಹಿಣಿ ರೋಹಿಣಿ ಮತ್ತು ಮನೋಜ್ ನಿಲ್ಲಿಸ್ಬಿಟ್ಟು ಶಾಂತಿ ಆರತಿ ಆರತಿ ತಗ್ಬಿಟ್ಟು ಒಳಗಡೆ ಒಳಗಡೆ ಕರ್ಕೊತಾಳೆ. ಈ ಕಡೆ ಸೊ ಈ ಕಡೆ ರವಿ ಏನೋ ಪಾರ್ಟಿ ಗಿರ್ಟಿ ಇಲ್ವೇನೋ ಅಂತ ಮನೋಜನ್ ಕೇಳಿದಾಗ ಮನೋಜ, ಅಯ್ಯೋ ಮೇಲ್ಗಡೆ ಪಾರ್ಟಿ ಮಾಡೋಣ ಕಣೋ, ಎಲ್ಲರಿಗೂ ಒಂದೊಂದು ಬಾಟ್ಲಿ ತರ್ತೀನಿ ಕಣೋ ಇವತ್ತು, ಮೇಲ್ಗಡೆ ಚಾಪೆ ಹಾಸಿ ರೆಡಿ ಮಾಡು ಅಂತ ಸೂರ್ಯನಿಗೆ ಮತ್ತು ಮನೋ ರವಿಗೆ ಹೇಳ್ತಾಳೆ ಮನೋಜ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗುತ್ತೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you.